ನೋಡಿ, ಸಿದ್ದರಾಮಯ್ಯನವರಿಗೆ ಹೈಕೋರ್ಟ್ನ ತೀರ್ಪಿನ ನಂತರ ಕಾನೂನಿನ ಸಂಘರ್ಷವನ್ನ ಅನಿವಾರ್ಯವಾಗಿ ಮುಂದುವರಿಸಲೇಬೇಕಾದಂಥ ಸಂದರ್ಭ ಬಂದಿದೆ. ಸಿದ್ದರಾಮಯ್ಯನವರಿಗೆ ಅದೇ ತಲೆನೋವು. ಆದ್ರೆ ಸಿದ್ದರಾಮಯ್ಯನವರು ಈ ತಲೆನೋವಲ್ಲಿದ್ರೆ ಕಾಂಗ್ರೆಸ್ನ ಕೆಲವು ಶಾಸಕರಿಗೆ, ಅದರಲ್ಲೂ ಹಿರಿಯ ಶಾಸಕರಿಗೆ ಬೇರೆಯದೇ ತಲೆನೋವು ಕಾಡ್ತಾ ಇದೆ. ಅವ್ರ ಚಿಂತೆನೇ ಬೇರೆ. ಅದೇನೋ ಒಂದು ಗಾದೆ ಮಾತಿದೆಯಲ್ಲ, ಅತ್ತೆಗೇನೋ ಚಿಂತೆ ಆದ್ರೆ ಮಗಳಿಗೆ ಮತ್ತೊಂದು ಚಿಂತೆ ಅಂತ ಹೇಳಿ. ಆ ಚಿಂತೆಯ ರೀತಿಯಲ್ಲಿ ಈಗ ಸಿದ್ದರಾಮಯ್ಯನವರಿಗೊಂದು ಚಿಂತೆ ಆದ್ರೆ ಕಾಂಗ್ರೆಸ್ನ ಶಾಸಕರನ್ನ ಕಾಡ್ತಾ ಇರುವ ಚಿಂತೆಯೇ ಬೇರೆ. ಏನದು ಚಿಂತೆ? ಯಾವ ಬೇನೆ ಅವ್ರನ್ನ ಅಷ್ಟರ ಮಟ್ಟಿಗೆ ಕಾಡ್ತಾ ಇದೆ? ಅಯ್ಯೋ, ಸಿದ್ದರಾಮಯ್ಯನವ್ರ ತಲೆನೋವಿಗಿಂತಲೂ ತಮ್ಮ ತಲೆನೋವು ದೊಡ್ಡದು ಅಂತ ಅವರಿಗೆ ಯಾಕೆ ಅನ್ನಿಸ್ತಾ ಇದೆ? ಅದಕ್ಕೂ ಇದಕ್ಕೂ ಇರುವಂತ ಸಂಬಂಧ ಏನು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಬಹುಶಃ ಬಹಳ ದೊಡ್ಡ ದೊಡ್ಡ ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ, ರಾಜಕೀಯವಾಗಿ, ಕಾನೂನಾತ್ಮಕವಾಗಿ, ಎಲ್ರಿಗೂ ಕೂಡ ಗೊತ್ತಿದೆ ಅದು. ಆದ್ರೆ ಅವರ ತಲೆನೋವಲ್ಲಿದ್ರೆ ಈ ಕಡೆ ಕಾಂಗ್ರೆಸ್ನ ಶಾಸಕರು ಬೇರೆಯದೇ ಚಿಂತೆಯಲ್ಲಿದ್ದಾರೆ, ಬೇರೆಯದೇ ತಲೆನೋವಿನಲ್ಲಿದ್ದಾರೆ, ಬೇರೆಯದೇ ಬೇನೆಯನ್ನ ಅನುಭವಿಸ್ತಾ ಇದ್ದಾರೆ. ಯಾವುದು ಆ ಬೇನೆ, ಯಾವುದು ಆ ತಲೆನೋವು, ಯಾವುದು ಆ ಚಿಂತೆ, ಏನು ಅಂತ ದೊಡ್ಡ ಸಮಸ್ಯೆ? ನೋಡಿ, ಬೇರೆ ಏನು ಅಲ್ಲ, ಇದೆಲ್ಲವೂ ಅಧಿಕಾರಕ್ಕೆ ಸಂಬಂಧಪಟ್ಟಿದ್ದೇ, ಅಧಿಕಾರ ಕೇಂದ್ರಿತವಾದದ್ದೇ. ನೋಡಿ, ಬಹಳಷ್ಟು ಜನ ಶಾಸಕರು ಈ ಸರ್ತಿ ನಾನು ಮಿನಿಸ್ಟರ್ ಆಗ್ಲೇಬೇಕು ಅಂತ ತುದಿಗಾಲಲ್ಲಿ ನಿಂತಿದ್ರು, ಕಾದ್ಕಂಡು ನಿಂತಿದ್ರು. ಆದ್ರೆ ಯಾವಾಗ ಸಿದ್ದರಾಮಯ್ಯನವರ ಮೂಡ ಅಕ್ರಮ ಹಗರಣ ಹೊರಗೆ ಬಂತೋ ಆಗ ಸಹಜವಾಗಿ ಹೈಕಮಾಂಡ್ ನಾಯಕರು ಹೇಳಿದ್ರು, ನೋಡಿ ಇದೇನೋ ಒಂದು ಇಶ್ಯೂ ನಡೀತಾ ಇದೆ, ಕೋರ್ಟಲ್ಲಿದೆ, ಇದೇನು ಅಂತ ಒಂದು ಇತ್ಯರ್ಥ ಆಗ್ಬಿಡ್ಲಿ, ಆಮೇಲೆ ನಾವು ಸಚಿವ ಸಂಪುಟ ಪುನರ್ರಚನೆಯ ಬಗ್ಗೆಯೋ ವಿಸ್ತರಣೆ ಬಗ್ಗೆಯೋ ಏನು ಮಾಡಬೇಕು ಯೋಚನೆ ಮಾಡೋಣ ಅಂತ ಹೇಳಿ ಆಗ ಸಮಾಧಾನ ಮಾಡಿದ್ರು. ಸರಿ, ಕೋರ್ಟ್ ತೀರ್ಪು ಬರಲಿ ಅಂತ ಕಾದ್ರು, ಕೋರ್ಟ್ ತೀರ್ಪು ಬಂತು, ಸಿದ್ದರಾಮಯ್ಯನವರಿಗೆ ವ್ಯತಿರಿಕ್ತವಾಗಿಯೇ ಬಂತು. ಹಾಗಂತ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾ ಇದ್ದಾರಾ? ಇಲ್ಲ, ಅವ್ರು ರಾಜೀನಾಮೆ ಕೊಡ್ಲಿಕ್ಕೆ ರೆಡಿ ಇಲ್ಲ. ಸರಿ, ಹಾಗಾದ್ರೆ what next? ಈಗ ಮತ್ತೆ ಕಾನೂನಿನ ಸಂಘರ್ಷ. ಆ ಕಾನೂನಿನ ಸಂಘರ್ಷದಲ್ಲಿ ಸಹಜವಾಗಿ ಪ್ರಶ್ನೆ ಎದುರುಗಡೆ ಇದೆ, ಏನಾಗಬಹುದು ಈಗ ಮೆರಿಟ್ ಆಫ್ the case ಮೇಲೆ ಮುಂದೆ ವಿಚಾರಣೆ ನಡೀತಾ ಹೋದಾಗ ಏನಾಗಬಹುದು, ಯಾವ ರೀತಿಯ ಫಲಿತಾಂಶ ಹೊರಗೆ ಬರಬಹುದು, ಪ್ರಶ್ನೆಗಳಿರುತ್ತೆ. ನೋಡೋಣ, ಅಲ್ಲಿಯವರೆಗೂ ಕೂಡ ಕಾದು ನೋಡಿ ಅಂತ ಹೇಳಿ ಮತ್ತೆ ಸಮಾಧಾನ ಮಾಡ್ತಾ ಇದೆ ಕಾಂಗ್ರೆಸ್ನ ಹೈಕಮಾಂಡ್ ಈ ಕಡೆ ಶಾಸಕರಿಗೆ. ಹಾಗಾದ್ರೆ ನಾವು ಮಿನಿಸ್ಟರ್ ಆಗೋದೇ ಇಲ್ವಾ? ಸಿದ್ದರಾಮಯ್ಯನವ್ರ ಕೇಸ್ ಇತ್ಯರ್ಥ ಆಗದೆ ಯಾವಾಗ, ನಾವು ಮಿನಿಸ್ಟರ್ ಆಗೋದು ಯಾವಾಗ? ಈ ಪ್ರಶ್ನೆ ಅವರ ಎದುರು ಬಂದು ಕಾಡ್ತಾ ಇದೆ. ಆ ಚಿಂತೆಯಲ್ಲಿ ಅವರು ಮುಳುಗಿದ್ದಾರೆ. ಒಂದ್ ವರ್ಷ ಆದ ಕೂಡಲೇ ಇನ್ಫ್ಯಾಕ್ಟ್ ಅವರೆಲ್ಲ ಬಿಫೋರ್ ಎಲೆಕ್ಷನ್ ಸಂಪುಟ ಪುನರಚನೆ ಮಾಡಿ ಅಂತ ಹೋಗಿ ಕೇಳಿದ್ರು. ಆದ್ರೆ ಹೈಕಮಾಂಡ್ ಏನ್ ಹೇಳ್ತು, ಲೋಕಸಭಾ ಎಲೆಕ್ಷನ್ ಮುಗಿದು ಬಿಡ್ಲಿ, ಮುಗಿದು ಕೂಡಲೇ ಮಾಡ್ತೀವಿ ಅಂತ ಹೇಳಿದ್ರು, ಸಮಾಧಾನ ಮಾಡಿದ್ರು. ಸರಿ, ಎಲೆಕ್ಷನ್ ಮುಗಿಲಿ ಅಂತ ಕಾದ್ರು. ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಶುರು ಆಯ್ತಲ್ಲ, ಇದು ಯಾವಾಗ ಮುಗೀತೋ ಅವ್ರಿಗೆ ಗೊತ್ತಿಲ್ಲ. ಇದು ಮುಗಿಯೋವರೆಗೂ ಅವರಿಗೆ ಮಿನಿಸ್ಟರ್ ಆಗೋ ಭಾಗ್ಯ ಇಲ್ಲ. ಅದೇ ಕಾರಣಕ್ಕಾಗೀಗ ಹೈಕಮಾಂಡ್ ಮುಂದೆ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಸ್ವಾಮಿ, ಈ ಕೇಸು, ಕಾನೂನು, ಕೋರ್ಟು ಕಟಕಟೆ ಮುಗಿಯುವಂಥದ್ದಲ್ಲ, ಇದನ್ನ ಕಾಯ್ತಾ ಕೂತ್ರೆ ನಾವು ಈ ಜನ್ಮದಲ್ಲಿ ಮಿನಿಸ್ಟರ್ ಆಗೋದಿಲ್ಲ, ಮೊದಲು ಸಂಪುಟ ಪುನರ್ರಚನೆ ಮಾಡಿ ಅನ್ನುವಂಥ ಪಟ್ಟನ್ನ ಈಗ ಕಾಂಗ್ರೆಸ್ನ ಹಿರಿಯ ಶಾಸಕರೇ ಹಾಕ್ತಾ ಇದ್ದಾರೆ. ಯಾರ್ಯಾರು ಸಚಿವಾಕಾಂಕ್ಷಿಗಳಿದ್ದಾರೆ ಅವರೇ ಹಾಕ್ತಾ ಇದ್ದಾರೆ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರಿಗೂ ಇದು ತಲೆನೋವು. ಯಾಕಂದ್ರೆ ಮೊದಲು ಡೆಲ್ಲಿಗೆ ಹೋಗ್ಬಿಟ್ಟು ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ, ಯಾವುದು ಲೋಕಸಭಾ ಎಲೆಕ್ಷನ್ ಮುಗಿತಾ ಇದ್ದ ಹಾಗೆ ಸಂಪುಟ ಪುನರ್ರಚನೆ ಆಗಬೇಕು, 3 ಜನ DCMಗಳನ್ನ ಮಾಡಬೇಕು ಅಂತ ಪ್ರಪೋಸಲ್ ಕೊಟ್ಟಿದ್ದೇ ಸಿದ್ದರಾಮಯ್ಯನವರು. ಆದ್ರೆ ತಂಬುಡಕ್ಕೆ ಬಂತಲ್ಲ ಬಿಸಿ ನೀರು, ಇನ್ನು 3 DCM ಮಾತು ಎಲ್ಲ ಆಡ್ಲಿಕ್ಕೆ ಸಾಧ್ಯ ಅವರು? ಮಾತೆತ್ತಿದ್ರೆ ಇವರ ಮುಖ್ಯಮಂತ್ರಿ ಪಟ್ಟದ ಬಗ್ಗೆ ಪ್ರಶ್ನೆ ಎದುರಿಗೆ ಬಂದ್ಬಿಡ್ತು. ಯಾರು ಒಕ್ಕಲಿಗ ಸ್ವಾಮೀಜಿಗಳೆಲ್ಲ ಮಾತನಾಡ್ಬಿಟ್ರು. ಹಿಂಗಾಗಿ ಸಿದ್ದರಾಮಯ್ಯನವರು ಈಗ ನಾ ಏನಾದ್ರೂ ಸಂಪುಟ ಪುನರ್ರಚನೆ ಅಂತ ಹೊರಟ್ರೆ ನನ್ನ ಬುಡಕ್ಕೆ ಮತ್ತೊಮ್ಮೆ ಬಿಸಿನೀರು ಬರುತ್ತೆ, ಬೇಡ, ಈಗ ಅದ್ರ ಸಾವಾಸವೇ ಬೇಡ, ಇದೆಲ್ಲ ಮುಗಿಲಿ ಅನ್ನೋ ಮನಸ್ಥಿತಿಯಲ್ಲಿ ಅವರು ಇದ್ದಾರೆ. ಆದ್ರೆ ಹಿರಿಯ ಶಾಸಕರು ಆ ಮನಸ್ಥಿತಿಯಲ್ಲಿ ಇಲ್ಲ. ಯಾರ್ಯಾರು ಮಂತ್ರಿ ಆಗ್ಬೇಕು ಅಂತ ಕಾತ್ಕೊಂಡು ನಿಂತಿದಾರಲ್ಲ ಅವರು ಆ ಮನಸ್ಥಿತಿಯಲ್ಲಿ ಇಲ್ಲ. ಅದೇ ಕಾರಣಕ್ಕಾಗಿ ಈಗ ಹೈಕಮಾಂಡ್ ಮೊರೆ ಹೋಗಿದ್ದಾರೆ, ಹೈಕಮಾಂಡ್ ನಾಯಕರ ಬೆನ್ನು ಬಿದ್ದಿದ್ದಾರೆ, ಏನಾದ್ರೂ ಮಾಡಿ ನಮ್ಮನ್ನ ಮಿನಿಸ್ಟರ್ ಮಾಡಿ. ಇದ್ರಲ್ಲಿ ಯಾರ್ಯಾರಿದ್ದಾರೆ, ನಾ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳ್ತೇನೆ. ಈ ರೀತಿ ಬೆನ್ನು ಬಿದ್ದವರ ಪೈಕಿ ನೋಡಿ, ಲಕ್ಷ್ಮಣ ಸವದಿ ಅವರಿದ್ದಾರೆ, BK Hariprasad ಅವರಿದ್ದಾರೆ. ಇವರೆಲ್ಲ ಆಕ್ಚುಲಿ ಬಿಫೋರ್ ಎಲೆಕ್ಷನ್ನೇ ನಮ್ಮನ್ನು ಮಿನಿಸ್ಟರ್ ಮಾಡಿ ಅಂತಲಿ ಬೆನ್ನು ಬಿದ್ದಿತ್ತು. ಇವರಿಗೆಲ್ಲ ಆಕ್ಚುಲಿ ಹೈಕಮಾಂಡ್ ವಾಗ್ದಾನ ಕೊಟ್ಟಿತ್ತು, ಲೋಕಸಭೆ ಎಲೆಕ್ಷನ್ ಆದ ಕೂಡಲೇ ನಿಮ್ಮನ್ನ ಪ್ರಯಾರಿಟಿ ಮೇಲೆ ಮಿನಿಸ್ಟರ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು. ಇವರು ಆಗ್ತೀವೋ ಇಲ್ವೋ ಅನ್ನೋ ಪ್ರಶ್ನೆನೇ ಇಲ್ಲ ಇವ್ರ ಎದುರುಗಡೆ. ಮಿನಿಸ್ಟರ್ ಆಗದೆ ಆಗ್ಬೇಕು ಅಂದ್ರೆ ಕ್ಯಾಬಿನೆಟ್ ರೀಶಫಲ್ ಆಗ್ಬೇಕು ಅಷ್ಟೇ ಅವ್ರು ಕಾಯ್ತಾ ಇರೋದು. ಕ್ಯಾಬಿನೆಟ್ ರೀಶಫಲ್ ಆಯ್ತು ಅಂದ್ರೆ ಇವ್ರು ಮಿನಿಸ್ಟ್ರೇ, ಎರಡನೇ ಮಾತೇ ಇಲ್ಲ. ಆ ರೀತಿ ಇನ್ನೂ ಕೆಲವರು ಇದ್ದಾರೆ ಮಿನಿಸ್ಟರ್ ಆಗೋರು. ಈಗ ಲೇಔಟ್ ಕೃಷ್ಣಪ್ಪನವರು, ಅವರು ಕೂಡ ಸೀನಿಯಾರಿಟಿ ಆಧಾರದ ಮೇಲೆ ಅವರು ಈ ಹಿಂದೆ ಮಿನಿಸ್ಟರ್ ಆಗಬೇಕಿತ್ತು. ಯಾಕಂದ್ರೆ ಹಿಂದೆ ಸಿದ್ದರಾಮಯ್ಯನವರು 2013ರಿಂದ 18ರ ನಡುವೆ ಮುಖ್ಯಮಂತ್ರಿ ಆಗಿದ್ದಾಗ ಕೊನೆ ಹಂತದಲ್ಲಿ ಅವರು ವಸತಿ ಸಚಿವರಾಗಿ ಕೆಲಸ ಮಾಡಿದ್ರು. ಹೀಗಾಗಿ ಈಗ ಅವರಿಗೆ ಅವಕಾಶ ಇದೆ ಅನ್ನುವಂಥ ಮಾತಿತ್ತು. ಆದರೆ ಏನಾಯ್ತು, ಈ ಎಲ್ಲ ಕಾನೂನಿನ ತೊಡಕುಗಳ ಕಾರಣಕ್ಕಾಗಿ ಅವರು ಕೂಡ ಚಾತಕ ಪಕ್ಷಿಯ ಹಾಗೆ ಕಾಯಬೇಕಾದ ಅನಿವಾರ್ಯ ಪರಿಸ್ಥಿತಿ ಬಂದೊದಗಿದೆ. ಈ ರೀತಿ ಇನ್ನೂ ಹಲವರಿದ್ದಾರೆ ಕಾಯ್ತಾ ನಿಂತವರು. ಇನ್ನು ಕೆಲವರು ನಾನು ಚೀಫ್ ಮಿನಿಸ್ಟ್ರೇ ಆಗಬೇಕು ಅನ್ಲಿ ಕಾತ್ಕೊಂಡು ನಿಂತಿದ್ದಾರೆ. That's different. ಆ ರೇಸು ಬೇರೆದೆ, ಅದ್ರ ಬಗ್ಗೆ ನಾನು ಇನ್ನೊಂದು ಸ್ಟೋರಿನೇ ಮಾಡ್ತೀನಿ. ಯಾರ್ಯಾರು ಮುಖ್ಯಮಂತ್ರಿ ಪಟ್ಟದ ರೇಸ್ನಲ್ಲಿ ಯಾವ್ಯಾವ ರೀತಿಯ ಲಾಬಿ ಮಾಡ್ತಿದ್ದಾರೆ, ಯಾವ್ಯಾವ ಹಂತದಲ್ಲಿ ಮಾಡ್ತಿದ್ದಾರೆ, ಏನ್ ಆಗ್ತಾ ಇದೆ ತೆರೆ ಹಿಂದೆ, ಅದು ಬೇರೆ ಇದೆ ಸ್ಟೋರಿ. ಅದ್ರ ಬಗ್ಗೆ ನಾನು ಇನ್ನೊಂದು ಸ್ಟೋರಿ ಖಂಡಿತ ಮಾಡ್ಕೊಡ್ತೀನಿ ನಿಮಗೆ. ಆದ್ರೆ ಈಗ ಮಂತ್ರಿ ಪಟ್ಟದ ಆಕಾಂಕ್ಷಿಗಳಿಗೆ ಈ ತೀರ್ಪು ಕೂಡ ನಿರಾಸೆಯನ್ನ ತಂದಿದೆ. ಯಾಕಂದ್ರೆ ಈ ತೀರ್ಪಿನ ನಂತರವೂ siddaramaiahನವರು ನಾನೇ ಮುಖ್ಯಮಂತ್ರಿಯಲ್ಲಿ ಗಟ್ಟಿಯಾಗಿ ಕೂತಿದ್ದಾರೆ, ರಾಜೀನಾಮೆ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಅದೇ ಕಾರಣಕ್ಕಾಗಿ ಈಗ ಸಚಿವಾಕಾಂಕ್ಷಿಗಳಿಗೆ ನಿರಾಸೆ ಕಾದಿದೆ. ಹಾಗಾದ್ರೆ ಅವ್ರು ಮಿನಿಸ್ಟರ್ ಆಗೋದು ಯಾವಾಗ? ಬಹುಶಃ ಈ ಕಾನೂನಿನ ಸಂಘರ್ಷ ಏನ್ ನಡೀತಾ ಇದೆ, ಇದೊಂದು ತಾರ್ಕಿಕ ಘಟ್ಟವನ್ನ ಮುಟ್ಟಿ ತಾರ್ಕಿಕ ಅಂತ್ಯವನ್ನ ಕಾಣಬೇಕು. ಅಲ್ಲಿವರೆಗೂ ಸಾಧ್ಯ ಇಲ್ಲ. ಹಾಗಾದಾಗ ಮಾತ್ರ ಮುಂದೆ ಸಚಿವ ಸಂಪುಟ ಪುನರ್ರಚನೆ ಆಗುವಂಥದ್ದು. ಅದು ಏನು ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಆಗುತ್ತೋ ಅಥವಾ ಇವರೇ ಮುಖ್ಯಮಂತ್ರಿ ಇದ್ದು ಉಳಿದೆಲ್ಲರನ್ನು ಕೂಡ ಬದಲಾವಣೆ ಮಾಡುವಂಥದ್ದಾಗುತ್ತೋ ನೋಡಬೇಕು. ಅದು ಏನ್ ತೀರ್ಪು ಬರುತ್ತೆ ಫೈನಲಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಕನಿಷ್ಠ ಇನ್ನೊಂದು 2-3 ತಿಂಗಳು ಡಿಸೆಂಬರ್ವರೆಗೂ ಕಾಯಲೇಬೇಕಾಗುತ್ತೆ. ಆ ಪರಿಸ್ಥಿತಿ ಈಗ ಬಂದೊದಗಿದೆ. ಎಸ್, ನಿಮ್ಮ ಪ್ರಕಾರ ಏನಾಗಬಹುದು? ಈ ಮಂತ್ರಿ ಪಟ್ಟದ ಆಕಾಂಕ್ಷಿಗಳು ಮತ್ತಷ್ಟು ದಿನ ಕಾಯಬೇಕಾಗುತ್ತೋ ಅಥವಾ ಸದ್ಯದಲ್ಲೇ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೆ ಸಚಿವ ಸಂಪುಟ ಪುನರ್ರಚನೆಗೊಂಡು ಅವರೆಲ್ಲ ಮಂತ್ರಿಗಳಾಗಬಹುದು? ಏನಾಗಬಹುದು ಅಂತ ನೀವು ಭಾವಿಸ್ತೀರಿ? ಯಾವಾಗ ಮಂತ್ರಿಮಂಡಲ ಪುನರ್ರಚನೆ ಆಗ್ಬೋದು ಅಂತ ನೀವು ಭಾವಿಸ್ತೀರಿ? ನಾನು ಹೇಳಿದ್ದೀನಿ ಡಿಸೆಂಬರ್ ಒಳಗೆ ಆಗ್ಬೋದು ಅಂತ. ನೀವು ಯಾವಾಗ ಆಗುತ್ತೆ ಅಂತ ಹೇಳ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.